ಆಗಿರ್ಬೋದು, ಬೇರೆ ತರದ ಒಂದು ಕೆಲಸ ಕಾರ್ಯಗಳು ಕೂಡ ಆಗ್ಬೋದು. ಇವತ್ತು ಅವರ ಒಂದು ದಿನ, ಕಾರ್ಮಿಕ ದಿನಾಚರಣೆ, ಅದನ್ನು ನೆನಪು ಮಾಡ್ಕೊಳ್ತಾ ನಾವು ನಾವು ಈ ಬೇಸಿಗೆ ರಜೆ ಬಿಸಿ ಊಟದಲ್ಲಿ ಮಕ್ಕಳೆಲ್ಲ ಖುಷಿಯಾಗಿರ್ಲಿ ಅಂತೇಳಿ ಒಂದು ಮನರಂಜನೆಗೋಸ್ಕರ ನಾವು ಕಳೆದ ವರ್ಷ ಕಲಿಕಾ ಹಬ್ಬ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ವು, ಹೌದಾ? ರಾಜ್ಯ ಮಟ್ಟದಲ್ಲಿ ಕೇಳಿಸ್ಕೋಬೇಕು, ರಾಜ್ಯ ಮಟ್ಟದಲ್ಲಿ ಕಲಿಕಾ ಹಬ್ಬ ಕಾರ್ಯಕ್ರಮ ನಡೆದಿತ್ತು. ನಮ್ಮ ಶಾಲೆಯಿಂದನೂ ಕೂಡ ಟೀಚರ್ಸು ಬೇರೆಯವ್ರಿಗೆ ಟ್ರೈನಿಂಗ್ ಕೊಡೋದಕ್ಕೆ ಸೆಲೆಕ್ಟ್ ಆಗಿದ್ರು, ಹೌದಾ? ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಇಲ್ಲಿಂದ ಹೋಗಿದ್ರು. ಮಕ್ಕಳಿಗೆ ಅಥವಾ ಟೀಚರ್ಸ್ಗೆ ಅನುಕೂಲ ಆಗುವಂತ ಕೆಲಸನೂ ಕೂಡ ಮಾಡಿದ್ರು, ಹೌದಲ್ಲ? ಸೊ ಅದರಲ್ಲಿ ಆ ಕಲಿಕಾ ಹಬ್ಬದಲ್ಲಿ ಕಲ್ತಂತ ಒಂದಷ್ಟು ವಿಷಯಗಳನ್ನ ನೋಡಿ ನಾವೀಗ ಬೇಸಿಗೆ ರಜದಲ್ಲಿ ಬಳಸ್ಕೊತಾ ಇದೀವಿ, ಹೌದಾ? ಸೊ ಅದರಲ್ಲಿ ಮೊದಲನೇದಾಗಿ ನೀವು ಅವಾಗ ತಿಳ್ಕೊಂಡಂಗೆ ಎಷ್ಟು ತಂಡಗಳಿದ್ದ ಅವಾಗ ನೀವೆಲ್ಲ ನೀವು ಇದಕ್ಕೆ ಬಂದಿದ್ರಲ್ವಾ, ಎಲ್ಲಿಗೆ ಬೇಬಿ ಹೈಸ್ಕೂಲ್ಗೆ ನಾವು ಆ, ಕಲಿಕಾ ಹಬ್ಬದ ಮಾಡೋದಕ್ಕೆ ಯಾವ್ಯಾವ ತಂಡ ಇತ್ತು ನೋಡಿ ಹೇಳಿ ಹೆಸರ. ಹಾಡು ಹಾಡು ಇತ್ತು, ಆಮೇಲೆ ಊರು ಸುತ್ತೋಣ ಇತ್ತು, ಆಮೇಲೆ ಕಾಗದ ಕತ್ತರಿ, ಆಮೇಲೆ ತಂಡ ತಂಡ ಹಾಡು ಹಾಡು ಆಯ್ತು, ಮಾಡು ಹಾಡು ಅಲ್ವಾ? ಹಾಡು ಹಾಡು ಮಾಡು ಹಾಡು, ಮತ್ತೆ ಕಾಗದ ಕತ್ತರಿ, ಮತ್ತೆ ಊರು ಸುತ್ತೋಣ. ಇದರಲ್ಲೆಲ್ಲ ನಾವು ತಂಡದಲ್ಲಿ ಮಾಡಿದ್ವಿ. ಈಗ ನಾವು ಹಾಡು ಹೇಳ್ತಾ ಇರೋದು ಯಾವ ತಂಡದಿದು? ಹಾಡು ಹಾಡು ಹೇಳೋದು ಮತ್ತೆ ಆಟನ ಹಾಡೋದು ಅಂತ ಹೇಳಿ. ಆದ್ರೆ ಈ ಹಬ್ಬ ಆ ಕಲಿಕಾ ಹಬ್ಬದಲ್ಲಿ ಇರ್ತಕ್ಕಂಥ ಒಂದು ಒಂದು ಒಳ್ಳೆ ಹಾಡನ್ನ ನಾವೆಲ್ಲ ಹಾಡೋಣ, ಓಕೆನಾ? ರೆಡಿನಾ? ಹಬ್ಬ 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 ಸಂತಸ ಕಲಿಕೆಯ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ, ಹಬ್ಬ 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 ಸಂತಸ ಕಲಿಕೆಯ ಹಬ್ಬ, ಹಬ್ಬ ಜೊತೆಗೆ ಹಾ ಜೊತೆಗೆ ಹಾ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಾಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ. ಜೊತೆಗೆ ಎಲ್ಲ ಹೇಳ್ಬೇಕು. ಹಾಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ. ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ. ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಆ ಆ ಇನ್ನು ಗಟ್ಟಿಯಾಗೆ. ಹಾ, ಕಥೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ. ಕಥೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ. ಜನರೊಡಗೂಡಿ ಜನಪದವರಿತು ಜನಮನಗೂಡಿಸು ಹಬ್ಬ. ಓಯ್ ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ. ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ. ಕೊಡುಪಡೆಯನ್ನುತ ಕೊರತೆಯ ನೀಗುತ್ತ ಕೂಡಿ ಬೆಳೆಯುವ ಹಬ್ಬ. ಡ್ಯಾನ್ಸು. ಹಾ, ಓಯ್ ಹಬ್ಬ ಹಬ್ಬ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ. ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ. ಅರಿತು ಬೆರೆಯುತ್ತ ಅನುಭವ ಹಂಚುತ್ತ ಭಾವ ಬೆಸೆಯುವ ಹಬ್ಬ. ಓಯ್ ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ, ರೆಕ್ಕೆಯ ಕಟ್ಟುವ ಹಬ್ಬ, ರೆಕ್ಕೆಯ ಕಟ್ಟುವ ಹಬ್ಬ.